ಬಿಗ್ ಬಾಸ್ಗೆ ಹೋಗಿದ್ದು ಕೂಡ ನೀವು ಪ್ರಚಾರಕ್ಕಾಗಿನಾ?
ಎಷ್ಟೋ ಜನ ಸೆಲೆಬ್ರಿಟಿಗಳಿದ್ದರು, ನನ್ನನ್ನು ಜನ ನೋಡ್ತಾರೆ ಅಂದಿದ್ದಕ್ಕೆ ಅವರು ಕರೆದಿದ್ದು. ಅವರು ನನ್ನನ್ನು ಕರೆದಿದ್ದು ಜನ ನೋಡ್ತಾರೆ ಅನ್ನೋ ಕಾರಣಕ್ಕೆ. ಬನ್ನಿ ಸರ್ ಅಂದರು. ಈಗ ನೀವು ಇಂಟರ್ವ್ಯೂ ಕೇಳಿದ್ರಿ, ನಿಮ್ಮ ಮೇಲೆ ಪ್ರೀತಿ ಇದೆ, ಗೌರವ ಇದೆ, ನಿಮ್ಮನ್ನು ಭಾಳ ಗೌರವಿಸ್ತೀನಿ ನಾನು. ಬಂದು ಚಾನಲಲ್ಲಿ ಕೂತ್ಕೊಂಡೆ, ಟಿ ವಿ ನೋಡೋನು ಇವ್ನಿಗೆ ಯಾವಾಗಲೂ ಪಬ್ಲಿಸಿಟಿ ಹುಚ್ಚು ಅಂದ್ಕೊಂಡ್ರೆ ನಾನೇನು ಮಾಡೋಕ್ಕಾಗತ್ತೆ
ಕ್ಷೇತ್ರದ ಜನ ಹೇಗೆ ಸ್ವೀಕಾರ ಮಾಡಿದ್ರು ಅದನ್ನು?
ಸರ್? ಭಾಳ ಖುಷಿಪಟ್ಟರು. ನನಗೆ ಬಿಗ್ ಬಾಸ್ ಹೋದ್ಮೇಲೆ ಫ್ಯಾನ್ ಬೇಸು ತುಂಬ ದೊಡ್ಡದಾಗಿದೆ.
ಹ್ಞೂ
ತುಂಬ ಜನ ಎಲ್ಲರೂ ಫೋಟೋಗಳಿಗೆ ಬರ್ತಾರೆ.
ಹ್ಞೂ
ಕೆಲವರು ಫಸ್ಟ್ ಟೈಮ್ ನನ್ನನ್ನು ಬಿಗ್ ಬಾಸಲ್ಲಿ ನೋಡಿರೋರು ಇದ್ದಾರೆ. ಕೆಲವರು ಅಂದರೆ ಒಂದು ಸೆಟ್ ಆಫ್ ಪೀಪಲ್ ಇರ್ತಾರೆ ಸರ್.
ಹೌದು ಹೌದು ಹೌದು
ಅಂದರೆ ಅವರು ರಾಜಕಾರಣದ ಬಗ್ಗೆ ಗಾಳಿಗಂಧನೇ ಗೊತ್ತಿರಲ್ಲ.
ಹೌದು ಹೌದು ಹೌದು
ಅವರೆಲ್ಲ ಓ ಇವರು ಚೆನ್ನಾಗಿ ಮಾತಾಡ್ತಾನಲ್ಲ ಈ ಹುಡುಗ
ಹ್ಞೂ ಹ್ಞೂ
ಅಂತೇಳಿ ಹಂಗೆ ನನ್ನ ಬಗ್ಗೆ ತಿಳ್ಕೊಂಡು ನನಗೆ ಸಬ್ಸ್ಕ್ರೈಬರ್ಸು ಎಲ್ಲ ಜಾಸ್ತಿ ಆಗಿದ್ದಾರೆ ಸರ್.
ಹ್ಞೂ ಹ್ಞೂ
ನಮ್ಮ ಬಗ್ಗೆ ನಾವು ಹೇಳ್ಕೊಳ್ಳೋಕ್ಕೆ ಒಂದು ಪ್ಲ್ಯಾಟ್ಫಾರ್ಮ್ ಅವಶ್ಯಕತೆ ಇದೆ ಸರ್.
ನಿಮ್ಮ ಹಿತಶತ್ರು ಹಾಗೂ ನಿಮ್ಮ ಆತ್ಮೀಯ ಸ್ನೇಹಿತರಾದಂಥ ಕೆ ಸುಧಾಕರ್ ಅವರು ಲೋಕಸಭೆ ಚುನಾವಣೆಗೆ ಸ್ಪರ್ಧಿಸಲಿಕ್ಕೆ ತಯಾರಿ ನಡೆಸಿದ್ದಾರೆ. ಆ ಕಾರಣಕ್ಕಾಗಿಯೇ ಎಚ್ ಡಿ ಕುಮಾರಸ್ವಾಮಿ ಅವರ ಜೊತೆಗೂ ಹೋಗಿ ಭೇಟಿಯಾಗಿ ಚಹಾ ಕುಡಿದು ಬಂದಿದ್ದಾರೆ.
ನೋಡಿ, ಡಾಕ್ಟರ್ ಕೆ ಸುಧಾಕರ್, ನಾನು ಪೊಲಿಟಿಕಲಿ ಫೈಟ್ ಮಾಡ್ತೀನಿ, ಆತನ ಬೈತೀನಿ, ನಮ್ಮ ಪಾರ್ಟಿ ನಮ್ಮ ನಾಯಕರ ತಂಟೆಗೆ ಬಂದರೆ ಚಳಿ ಬಿಡಿಸ್ತೀನಿ. ಆದರೆ ಸುಧಾಕರ್ ಲೈಫನ್ನು ನಾನು ಯಾವತ್ತೂ ಹಾಳು ಮಾಡೋಕ್ಕೆ ಪ್ರಯತ್ನ ಪಟ್ಟಿಲ್ಲ
ಈ ಕಾಂಗ್ರೆಸ್ನ ಐದು ಗ್ಯಾರಂಟಿಗಳೇನಿದ್ದಾವೆ, ಸೊ ಅದನ್ನು ಐದು ಗ್ಯಾರಂಟಿಗಳನ್ನು ನೀವು ಜಾರಿ ಮಾಡಿದ್ದೀರಿ. ಅದರಿಂದ ನಿಮ್ಮದೇ ಕೆಲವು ನಾಯಕರು ಹೇಳ್ತಾ ಇದ್ದಾರೆ, ಸೊ ಇದು ಆರ್ಥಿಕವಾಗಿ ಸರ್ಕಾರದ ಬೊಕ್ಕಸಕ್ಕೆ ದೊಡ್ಡ ಹೊರೆಯಾಗತ್ತೆ, ವಾರ್ಷಿಕವಾಗಿ ಐವತ್ತಾರು ಸಾವಿರದಿಂದ ಐವತ್ತೆಂಟು ಸಾವಿರ ಕೋಟಿ ರೂಪಾಯಿಗಳನ್ನು ಸೊ ನಾವು ಗ್ಯಾರಂಟಿ ಸ್ಕೀಮ್ಗಳಿಗೆ ತೆಗೆದಿಟ್ಟರೆ ಬೇರೆ ಅಭಿವೃದ್ಧಿ ಕಾರ್ಯಗಳು ಕುಂಠಿತ ಆಗ್ತವೆ. ಆ ಕಾರಣಕ್ಕೆ ಬೇರೆ ಯಾವುದೇ ಪ್ರಾಜೆಕ್ಟ್ಗಳಿಗೆ ಇನ್ನೂ ಆಡಳಿತಾತ್ಮಕ ಅನುಮೋದನೆಯೇ ಸಿಕ್ಕಿಲ್ಲ ಘೋಷಣೆ ಮಾಡಿದಂಥವು.
ಸರ್. ಇಲ್ಲ, ಅದೇನಾಗುತ್ತೆ, ಈಗ ನಾವು ಗ್ಯಾರಂಟಿಗಳನ್ನ ಐವತ್ತಾರು ಸಾವಿರ ಕೋಟಿಯಲ್ಲಿ ಕೊಡ್ತಿದ್ದೀವಿ, ನಮ್ಮದು ಮೂರು ಲಕ್ಷ ಹತ್ತು ಸಾವಿರ ಕೋಟಿ ಇದೆ ಸರ್. ಬಟ್ ರಿಯಲಿ ಗೌರ್ಮೆಂಟ್ ನೀಡಿರೋದೇ ಪುವರ್ ಪೀಪಲ್ಗೆ. ಆ ವಿಚಾರದಲ್ಲಿ ನಾವು ಸಕ್ಸಸ್ ಆಗ್ತಿದ್ದೀವಿ. ಮತ್ತು ನಮ್ಮ ಸಾಹೇಬರು ಈಗ ದುಡ್ಡೆಲ್ಲ ಕೊಡ್ತಿದ್ದಾರೆ, ರೋಡ್ಸ್ಗೆ, ಡೆವಲಪ್ಮೆಂಟ್ಗೆ ಕೊಡ್ತಾರೆ. ಅವ್ರು ಹೇಳಿದ್ದಾರೆ ಬಡ್ಜೆಟ್ ಆದಮೇಲೆ ನನಗೆ ಸರ್ ಸುಮಾರು ನೂರ ಎಂಬತ್ತು ಕೋಟಿ ಬಂದಿದೆ ಸರ್.
ನಿಮ್ಮ ಕ್ಷೇತ್ರಕ್ಕೆ ಎಷ್ಟು ಕೊಟ್ಟಿದ್ದಾರೆ? ಪ್ರಾಯಶಃ ನೀವು ತುಂಬ ಅದೃಷ್ಟವಂತರು ಕಾಣುತ್ತೆ.
ಅದು ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಸಾಹೇಬ್ರ ಆಶೀರ್ವಾದ. ಅವರಿಬ್ಬರು ಪ್ರೀತಿ ನನ್ನ ಮೇಲೆ ಇದೆ. ನನ್ನ ಇಬ್ಬರೂ ಅಷ್ಟೇ ಭಾಳ ಪ್ರೀತಿಯಿಂದ ನೋಡ್ತಾರೆ. ನಾನೇನೇ ಹೋಗಿ ಅನುದಾನ ಕೇಳಿದ್ರು ನನಗೆ ಕೊಟ್ಟಿದ್ದಾರೆ. ಅವರಿಬ್ಬರು ಋಣ ತೀರ್ಸೋಕ್ಕಾಗಲ್ಲ. ನನಗೆ ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಸಾಹೇಬರು ರಾಜಕೀಯ ಜೀವನದ ಎರಡು ಕಣ್ಣುಗಳು.
ನೀವು ಮೊದಲ ಬಾರಿ ಎಮ್ ಎಲ್ ಎ ಆಗಿ ಒಂದಿಷ್ಟು ಮಟ್ಟದ ಕೆಲಸಗಳನ್ನು ನಿಮ್ಮ ಕ್ಷೇತ್ರದಲ್ಲಿ ಮಾಡ್ತಾ ಇದ್ದೀರಿ. ಜೊತೆಗೆ ಬಹುತೇಕ ರಾಜ್ಯದ ಜನತೆ ಪ್ರದೀಪ್ ಈಶ್ವರ್ ಯಾರು ಅಂತ ಅನ್ನೋದನ್ನು ಗುರುತಿಸ್ತಾರೆ. ಸೊ ಪಕ್ಷದಲ್ಲೂ ಕೂಡ ನಿಮ್ಮ ಒಂದು ಧೈರ್ಯ, ಸಾಹಸ ಅನ್ಬೋದು, ಜೊತೆಗೆ ನಿಮ್ಮಲ್ಲಿರುವಂಥ ಒಂದು ಆ್ಯಕ್ಟಿವಿಸಮ್ ಇರ್ಬೋದು, ಅದನ್ನು ಗುರುತಿಸಿ ಏನಾದರೂ ಒಂದು ಗುರುತರ ಜವಾಬ್ದಾರಿ ಕೊಡಬೇಕನ್ನೋ ಒಂದು ಚರ್ಚೆ ಆಗಿದೆ ಅಥವಾ ನೀವೇನಾದರೂ ಜವಾಬ್ದಾರಿ ಬಯಸಿದ್ದೀರಾ?
ಸರ್, ನಾನು ಕೇಳೋದು ಇಲ್ಲ, ಬಯಸೋದು ಇಲ್ಲ. ನನ್ನ ವಿಷನ್ ಕ್ಲಿಯರ್ ಸರ್.
ಹ್ಞೂ
ನಾನಿನ್ನೊಂದು ಫಿಫ್ಟೀನ್ ಇಯರ್ಸ್ ಪಾರ್ಟಿ ಕೆಲಸ ಮಾಡ್ತೀನಿ.
ಹ್ಞೂ ಹ್ಞೂ
ನಾನು ಹದಿನೈದು ವರ್ಷ ನೀವು ಫಾಲೋ ಅಪ್ ಮಾಡಿ ಸ್ಟೋರೀಸ್ನ. ನಾನು ಬಾಯ್ ಬಿಟ್ಟು ನನಗೆ ಬೋರ್ಡ್ ಕೊಡಿ ಅಂತ ಕೇಳಲ್ಲ, ಮಿನಿಸ್ಟರ್ ಕೊಡಿ ಅಂತ ಕೇಳಲ್ಲ. ನಮ್ಮಲ್ಲಿ ತುಂಬ ಸೀನಿಯರ್ ನಾಯಕರಿದ್ದಾರೆ sir, three times four times ಗೆದ್ದಿರೋರು, ಅವರೆಲ್ಲರೂ ಮಿನಿಸ್ಟರ್ ಆಗಬೇಕು.
ನೀವು ಎಮ್ ಎಲ್ ಎ ಆದ ನಂತರ ನಿಮ್ಮ ಪರಿಶ್ರಮ ಅಕಾಡೆಮಿಗೆ ಇದರಿಂದ ಯಾವ ರೀತಿಯ ಪ್ಲಸ್ ಆಗಿದೆ?
ಆಗಿದೆ ಸರ್, ನನ್ನ ಇಮೇಜು ಅಲ್ಲಿ ನನಗೆ ಪ್ಲಸ್ ಆಗಿದೆ. ಮತ್ತು ನಾನು ಈಗಲೂ ಪಾಠ ಮಾಡ್ತೀನಿ.
ಹ್ಞೂ.
ನನ್ನ ಸ್ಟೂಡೆಂಟ್ಸ್ ಎಕ್ಸೈಟ್ ಆಗ್ತಾರೆ, ಎಮ್ ಎಲ್ ಎ ಬಂದು ನಮಗೆ ಪಾಠ ಮಾಡ್ತಿದ್ದಾರೆ ಅಂತ. ನನ್ನ ಪ್ಯಾಷನ್ನೇ ಟೀಚಿಂಗ್ ಸರ್. ಅಕ್ಷರ ಅನ್ನ ಕೊಟ್ಟಿದೆ, ಮಾತು ಬದುಕೋದು ಕಲಿಸ್ಕೊಟ್ಟಿದೆ. ಸೊ ಅಕ್ಷರನೂ ಮರೆಯೋಕ್ಕಾಗಲ್ಲ, ಮಾತನ್ನು ಬಿಡೋಕ್ಕಾಗಲ್ಲ.